ಬಂಧುಗಳೇ, ನಮಸ್ಕಾರ. ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಇವತ್ತಿನ ವಿಶೇಷ ಕಾರ್ಯಕ್ರಮ ಯಾರಾಗ್ತಾರೆ ಸಂಸದರು, ಬೀದರ್ ಜಿಲ್ಲೆಯ ಸಂಸದರು ಯಾರಾಗ್ತಾರೆ ಎಂಬುವ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಇವತ್ತು ನಿಮಗೆ ಸ್ವಾಗತ ಬಯಸುತ್ತಾ, ಹೇಗೆಲ್ಲ ಚುನಾವಣೆ ನಡೀತು, ಯಾವ ಯಾವ ಹಂತ ಹಂತವಾಗಿ ನಡೀತು ಮತ್ತು ಹೇಗೆಲ್ಲ ಚುನಾವಣೆ ಪ್ರಕ್ರಿಯೆ ಮುಗಿದು ಹೋಗಿದೆ ಅಂತಕ್ಕಂಥದ್ದನ್ನು ನಿಮ್ಮ ಮುಂದೆ ನಾವು ಹೇಳಲೇಬೇಕಾಗಿದೆ. ಬಂಧುಗಳೇ, ತಮಗೆಲ್ಲ ಗೊತ್ತಿರುವ ಹಾಗೆ ಕರ್ನಾಟಕ ರಾಜ್ಯದಲ್ಲಿ 28 ಲೋಕಸಭಾ ಚುನಾವಣೆ ಅಭ್ಯರ್ಥಿಗಳ ಭವಿಷ್ಯ ಈಗ ಮತ ಪೆಟ್ಟಿಗೆಯಲ್ಲಿ ಭದ್ರವಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಅದರಲ್ಲಿ ಸೂಕ್ಷ್ಮವಾಗಿರ್ತಕ್ಕಂಥ ಬೀದರ್ ಜಿಲ್ಲೆ. ಬೀದರ್ ಜಿಲ್ಲೆಯಲ್ಲಿ ಈಗಾಗಲೇ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ್ ಖೂಬಾ ಮತ್ತು ಈಶ್ವರ್ ಖಂಡ್ರೆ ಅವರ ಸುಪುತ್ರ ಸಾಗರ್ ಖಂಡ್ರೆ ಅವರು ಪ್ರತಿಸ್ಪರ್ಧಿಯಾಗಿ ಇಲ್ಲಿ ನೇರ ಹಣಾಹಣಿಯಾಗಿತ್ತು. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಒಂದು ಚುನಾವಣೆಯಲ್ಲಿ ಖೂಬಾ ಗೆಲ್ತಾರ ಅಥವಾ ಸೋಲ್ತಾರ ಮತ್ತು ಈಶ್ವರ್ ಖಂಡ್ರೆ ಮಗ ಸಂಸದನಾಗ್ತಾರ ಅಥವಾ ಸೋಲ್ತಾರ ಅಂತಕ್ಕಂಥ ವಿಚಾರವನ್ನ ಇಲ್ಲಿ ನಾವು ನಿಮಗೆ ಹೇಳಲೇಬೇಕಾಗಿದೆ. ಬಂಧುಗಳೇ, ಈಗಾಗಲೇ ನೀವು ನಡೆದಿರುವಂತಹ ಎರಡನೇ ಹಂತದ ಚುನಾವಣೆಯಲ್ಲಿ ಬೀದರ್ ಜಿಲ್ಲೆಯು ಬಹಳಷ್ಟು ಪ್ರಮುಖ ಪಾತ್ರ ವಹಿಸಿಕೊಂಡಿತ್ತು. ಒಬ್ಬ ಕೇಂದ್ರ ಸಚಿವರಾಗಿರ್ತಕ್ಕಂಥ ಭಗವಂತ್ ಖೂಬಾ ವಿರುದ್ಧ ಸಾಮಾನ್ಯ ಒಬ್ಬ 26 ವರ್ಷದ ಯುವಕ ಒಬ್ಬ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಹೊರಹೊಮ್ಮಿದ್ದ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕೇವಲ 26 ವರ್ಷದ ಯುವಕ ಆಗಿದ್ರೆ 2 ಟರ್ಮ್ ಸಂಸದರಾಗಿ 3.5 ವರ್ಷಗಳ ಕಾಲ ಕೇಂದ್ರದ ಸಚಿವರಾಗಿ ಕೆಲಸ ಮಾಡಿರುವಂತಹ ಭಗವಂತ್ ಖೂಬಾ ಅವರಿಗೆ ಈಶ್ವರ್ ಖಂಡ್ರೆ ಸುಪುತ್ರ ಸಾಗರ್ ಖಂಡ್ರೆ ಮುಂದೆ ಮೈಯೆಲ್ಲ ಪಸಿನ ಬಂದು ಹೋಗಿದೆ. ಯಾಕೆ ಈ ವಿಚಾರ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಿ ನೋಡಿದ್ರಲ್ಲಿ ಎಲ್ಲಿ ಹೇಳಿದ್ರಲ್ಲಿ ಕಾಂಗ್ರೆಸ್ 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 ಅಂತಕ್ಕಂಥ ಮಾತನ್ನ ಇಲ್ಲಿ ಕೇಳಿ ಬರ್ತಾ ಇದೆ. ಆದರೆ ನಾಳೆ ಬಿಜೆಪಿ ಹೇಳ್ತಾ ಇದ್ದಾರೆ, ನಾವು ಬರೋದು ಪಕ್ಕ ಬಿಜೆಪಿ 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 ಅಂಥೇಳಿ ಒಂದ್ ಕಡೆ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಈ ಕಾಂಗ್ರೆಸ್ ಮತ್ತು ಬಿಜೆಪಿ ಮಧ್ಯೆ ವೋಟ್ ಹಾಕಿರ್ತಕ್ಕಂಥ, ಮತದಾನ ಮಾಡಿರ್ತಕ್ಕಂಥ ಮತದಾರ ಪ್ರಭುಗಳು ಇವತ್ತು ಫುಲ್ ಪರೇಶಾನ್ ಆಗಿಬಿಟ್ಟಿದ್ದಾರೆ. ಅಲ್ಲ, ನಾನು ಇಂಥ ಕೆಲಸ ಮಾಡಿದೆ, ಎಲ್ಲ ನಾನು ಕಾಂಗ್ರೆಸ್ ಹಾಕಿದೆ, ಇಲ್ಲಿ ಯಾಕೋ ಬಿಜೆಪಿ ಬರ್ತಾ ಅಂತ ಹೇಳ್ತಾ ಇದ್ರಲ್ಲ ಅಂತಕ್ಕಂಥ ಮಾತನ್ನ ಇಲ್ಲಿ ಬೀದರ್ ಜಿಲ್ಲೆಯಲ್ಲಿ ಅನೇಕ ಜನ ಮುಖಂಡರು ಮಾತಾಡ್ಕೊಂಡಿದ್ದಾರೆ. ಬೀದರ್ ಜಿಲ್ಲೆಯ ಸಂಸದರಾಗಿದ್ದ ಭಗವಂತ್ ಖೂಬಾ ನಮ್ಗೆ ಯಾರಿಗೂ ಕರೆದಿಲ್ಲ ರೀ, ಅದು ಏನು ಮೋದಿ ಹವಾ, ಎಷ್ಟು ದಿನ ಇರುತ್ತೆ ಮೋದಿ ಹವಾ, ಮಾಡ್ಕೊಳ್ಬಿಡ್ರಿ ಅವನ ಪಾಡಿಗೆ ಅವನಿಗೆ ಅಂತಕ್ಕಂಥ ಮಾತನ್ನು ಕೂಡ ಬಿಜೆಪಿ ಕಾರ್ಯಕರ್ತರು ಒಂದು ಕಡೆ ಹೇಳಿದ ಮಾತನ್ನ ನಿಮಗೆ ನಾವು ತೋರಿಸ್ತಾ ಇದ್ದೀವಿ.
ಯಾಕಂದ್ರೆ ಒಂದು ರೀತಿಯಿಂದ ಖೂಬಾ ಗೆದ್ದರೂ ಪ್ರಯೋಜನ ಇಲ್ಲ, ಸೋತರೂ ಪ್ರಯೋಜನ ಇಲ್ಲ ಅಂತಕ್ಕಂಥ ವಿಚಾರ ಒಂದು ಕಡೆ ಬಿಜೆಪಿ ಮುಖಂಡರು ಆಲೋಚನೆ ಮಾಡಿಕೊಂಡಿದ್ದಾರೆ. ಹೇಗಾದರೂ ಮಾಡಿ ಮಗನಿಗೆ ನಾನು ಸಂಸದನಾಗಿ ದೆಹಲಿಗೆ ಕಳಿಸಬೇಕು, ಪಾರ್ಲಿಮೆಂಟ್ ಕೂಡಿಸಬೇಕು ಎಂಬ ನಿಟ್ಟಿನಲ್ಲಿ ಈಶ್ವರ್ ಖಂಡ್ರೆ ಅವರು ಬಹಳಷ್ಟು ಶಪಥ ತೆಗೆದುಕೊಂಡಿದ್ದಾರೆ. ಇಡೀ ಅವರ ಸರ್ಕಾರ ಮತ್ತು ಎಲ್ಲ ಶಾಸಕರು ಸೇರಿಕೊಂಡು, ಮಾಜಿ ಹಾಲಿ ಸಚಿವರು, ಮಾಜಿ ಶಾಸಕರು ಎಲ್ಲರೂ ಸೇರಿಕೊಂಡು ಹೇಗಾದರೂ ಮಾಡಿ 26 ವರ್ಷದ ಯುವಕನಿಗೆ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿ ಇತಿಹಾಸಗಳನ್ನು ಬ್ರೇಕ್ ಮಾಡಬೇಕೆಂಬ ನಿಟ್ಟಿನಲ್ಲಿ ಈಶ್ವರ್ ಖಂಡ್ರೆ ಅವರು ಒಂದು ಮಹತ್ವದಂಥ ಪ್ರಯತ್ನ ಕೈ ಹಾಕಿದ್ದಾರೆ. ಅದು ಯಶಸ್ವಿ ಆಗ್ತಾರಾ ಅಥವಾ ಇಲ್ವಾ ಅಂತಕ್ಕಂಥ ಒಂದು ಕಡೆ ಇಡೋಣ. ಇನ್ನೊಂದು ನಾವು ವಿಚಾರ ಮಾಡಬೇಕಾದ್ರೆ, 2 ಬಾರಿ ಸಂಸದರಾಗಿ 3 ವರ್ಷಗಳ ಕಾಲ ಕೇಂದ್ರದ ಸಚಿವರಾಗಿ ಸಾಕಷ್ಟು ರಾಜಕೀಯದಲ್ಲಿ ನುರಿತಿರುವಂಥ ಮತ್ತು ಸ್ಟಾರ್ ಕ್ಯಾಂಪೇನ್ ಆಗಿರ್ತಕ್ಕಂಥ ಭಗವಂತ್ ಖೂಬಾ ಅವರ ವಿರುದ್ಧ ಸೆಣಸಾಟ ಆಡಿದಾರಲ್ಲ ಸಾಗರ್ ಖಂಡ್ರೆ, ಅದು ಸಣ್ಣ ಮಾತಲ್ಲ. ನಾವು ಆಲೋಚನೆ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ಎಲ್ಲೊಬ್ಬ ಸಣ್ಣ ಯುವಕ, ಮನೆಯಲ್ಲಿ ಓದ್ಕೊಂಡು ಬರ್ಕೊಂಡು ಇರ್ತಕ್ಕಂಥ ಯುವಕ ದಿಢೀರ್ನೆ ಇವತ್ತು ನಾನು ಎಲೆಕ್ಷನ್ ನಿಂತು ಗೆಲ್ತೀನಿ ಅಂತಕ್ಕಂಥ ಧೈರ್ಯ ತುಂಬಿಕೊಂಡು ಹೊರ ಬಂದಿದ್ದಾಗಲೇ ಗೊತ್ತಾಯ್ತು, ಭಗವಂತ್ ಖೂಬಾ ಅವರಿಗೆ ನಡುಕ ಶುರುವಾಗಿತ್ತು. ಯಾಕಂದ್ರೆ ಯಾವತ್ತು ಈಶ್ವರ್ ಖಂಡ್ರೆ ಮತ್ತು ಸಾಗರ್ ಖಂಡ್ರೆ ಅವರಿಗೆ ಬಿ ಫಾರ್ಮ್ ಕೈಗೆ ಸಿಕ್ತೋ ಅವತ್ತು ಭಗವಂತ್ ಖೂಬಾ ಅವರ ನರ ನಾಡಿಗಳೆಲ್ಲ ಢೀಲಾಗ್ಬಿಟ್ಟದು. ಹೇಗಾದ್ರೂ ಮಾಡಿ ನಾನು ಉಳಿಸ್ಕೊಳ್ಬೇಕು, ನಾನು ಇದೊಂದು ಸಾರಿ ಮೋದಿ ಹೆಸರು ಹೇಳಿ ಬರಬೇಕು, ಬಂದ್ರೆ ಮಾತ್ರ ನನ್ನ ಹೆಸರಿರುತ್ತೆ, ಇಲ್ಲ ಅಂದ್ರೆ ಮಣ್ಣು ಪಾಲಾಗುತ್ತೆ ಅಂತಕ್ಕಂಥ ಆಲೋಚನೆ ಕೂಡ ಭಗವಂತ್ ಖೂಬಾ ಅವರು ಮಾಡಿಕೊಂಡ್ರು. ಆದರೆ ಅವರೆಲ್ಲ ಅಂದ್ಕೊಂಡಿರೋ ಹಾಗೆ ಅವ್ರ ಜೊತೆ ಇರ್ತಕ್ಕಂಥ 4 ಜನ ಶಾಸಕರು ಸಮರ್ಪಕವಾಗಿ ಕೆಲಸ ಮಾಡದಿರುವುದು ಒಂದು ಕಡೆ ಆಗಿದ್ರೆ, ಇನ್ನೊಂದು ಕಡೆಯಿಂದ ಸಾಗರ್ ಅಲೆ ಭಗವಂತ್ ಖೂಬಾ ಅವರಿಗೆ ಪದೇ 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 ಅಪ್ಪಳಿಸ್ತಾ ಇತ್ತು. ಹೀಗಾಗಿ ಒಂದಿಷ್ಟು ಭಗವಂತ್ ಖೂಬಾ ವಿಚಲಿತರಾಗಿದ್ದರು ಅಂತಕ್ಕಂಥ ಮಾತನ್ನ ಅಲ್ಲಿರ್ತಕ್ಕಂಥ ಅವರ ಕಾರ್ಯಕರ್ತರು ಕೂಡ ಹೇಳ್ತಾ ಇದ್ದಾರೆ ಮತ್ತು ಸಾಮಾನ್ಯವಾಗಿ ಅನೇಕ ಜನ ಬೀದರ್ ಜಿಲ್ಲೆಯಲ್ಲಿ ಮಾತಾಡಲು ತೊಡಗಿದ್ದಾರೆ. ಬಂಧುಗಳೇ, ಒಂದು ವೇಳೆ ಚುನಾವಣೆ ಇರುತ್ತೆ, ಸೋಲು ಗೆಲುವು ಇದ್ದೇ ಇದೆ. ಹಾಗಾದರೆ ಇವತ್ತು ನಾವು ಚುನಾವಣೆಯಲ್ಲಿ ನಿಂತ್ಕೊಂಡ ನಂತರ ನಮಗೆ ಓಟು ಬಿದ್ದಿಲ್ಲ ಅಂತಕ್ಕಂಥ ವಿಚಾರವನ್ನ ಮತ್ತು ನಮಗೆ ಮತದಾನ ಸರಿಯಾದ ಪ್ರಮಾಣದಲ್ಲಿ ಆಗಿಲ್ಲ ಎಂಬ ಒಂದು ಪ್ರಮಾಣದಲ್ಲಿ ನಾವು ಇನ್ನೊಬ್ಬರ ಮೇಲೆ ರೇಗಾಡೋದು ಎಷ್ಟರ ಮಟ್ಟಿಗೆ ಸರಿ, ನಾವು ಆಲೋಚನೆ ಮಾಡಬೇಕಾಗಿದೆ. ಅದೇ ರೀತಿ ಇವತ್ತು ಭಗವಂತ್ ಖೂಬಾ ಅವರು ಮಾಡಿದ್ದಾರೆ ಅಂತಕ್ಕಂಥ ಮಾತು ಬಿಜೆಪಿ ಪಕ್ಷದಲ್ಲಿ ಗುಸುಗುಸು ಮಾತಾಡತೊಡಗಿದ್ದಾರೆ. ಅನೇಕ ದಿನಗಳಿಂದ ನಾವಿಲ್ಲಿ ಸಾಕಷ್ಟು ಕೆಲಸ ಮಾಡಿದ್ದೀವಿ ಮೋದಿ ಮುಖ ನೋಡಿ, ಆದರೆ ಭಗವಂತ್ ಖೂಬನ್ ಮುಖ ನೋಡಿ ಅಲ್ಲ ಅಂತಕ್ಕಂಥ ಮಾತನ್ನ ಬಿಜೆಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ.
ನಾನು ದುಡ್ಡು ತಂದಿಲ್ಲ, ನಾನು ಬ್ಲ್ಯಾಕ್ ಮನಿ ಇಟ್ಟಿಲ್ಲ ಮತ್ತು ನಾನು ಯಾವುದೇ ರೀತಿಯ ಹಣ ಹಂಚೋದಿಲ್ಲ ಅಂತಕ್ಕಂಥ ವಿಚಾರಗಳನ್ನು ಕೂಡ ಭಗವಂತ್ ಖೂಬಾ ಅವರು ಅನೇಕ ದಿನಗಳ ಹಿಂದೆ ತಳ್ಳಿ ಹಾಕಿದ್ದಾರೆ. ಹಾಕಿದರೆ ಮೋದಿ ಹೆಸರ ಮೇಲೆ ಓಟ್ ಹಾಕ್ರಿ, ಇಲ್ಲ ಅಂದರೆ ಬಿಟ್ಟಿದ್ದು ನಿಮಗೆ ಅಂತಕ್ಕಂಥ ವಿಚಾರನ ಭಗವಂತ್ ಖೂಬಾ ಅವರು ಸಲೀಸಾಗಿ ಎರಡು ಮಾತಾಡ್ತಾರೆ. ನಂದೇನು ಜವಾಬ್ದಾರಿ ಇಲ್ಲ, ಅವಕಾಶಗಳು ಕೊಟ್ಟರೆ ನಾನು ಮೋದಿಗೆ ಒಂದಿಷ್ಟು ಸಮರ್ಥನೆ ಮಾಡ್ತೀನಿ, ಮೋದಿ ಹೆಸರ ಮೇಲೆ ಗೆದ್ದು ಬರ್ತೀನಿ ಅಂತಕ್ಕಂಥ ವಿಚಾರನ ಒಂದು ಕಡೆಯಿಂದ ಭಗವಂತ್ ಖೂಬಾ ಹೇಳ್ಕೊಂಡು ಬಂದಿದ್ದಾರೆ. ಆದರೆ ಕಾಂಗ್ರೆಸ್ ಪಕ್ಷದ ಧುರೀಣರಾಗಿರ್ತಕ್ಕಂಥ ಈಶ್ವರ್ ಖಂಡ್ರೆ, ರಹೀಂ ಖಾನ್, ರಾಜಶೇಖರ್ ಪಾಟೀಲ್ ಹಾಗೂ ಅನೇಕ ಜನ ಇಲ್ಲಿರ್ತಕ್ಕಂಥ ಎಲ್ಲ ಮುಖಂಡರು ಸೇರಿಕೊಂಡು ಹೇಗಾದರೂ ಮಾಡಿ ಈ ಸಾರಿ ನಮ್ಮ ಕಬ್ಜೆಗೆ ನಾವು ತಗೊಳ್ಳೋಣ, ಬಿಜೆಪಿಗೆ ಈ ಬಾರಿ ನಾವು ನಿರ್ನಾಮ ಮಾಡೋಣ ಅಂತಕ್ಕಂಥ ಸಂಕಲ್ಪ ಇಟ್ಟುಕೊಂಡು ಹೋರಾಟ ಮಾಡಿರ್ತಕ್ಕಂಥ ಈ ಹೋರಾಟದ ಫಲವೇ ಇವತ್ತು 26ನೇ ವಯಸ್ಸಿಗೆ ಲೋಕಸಭೆಯ ಸಂಸದನಾಗಿ ಪ್ರಮಾಣ ವಚನ ಸ್ವೀಕರಿಸುವಂಥ ಕೆಲ ದಿನಗಳ ಕಾಲ ಬಾಕಿ ಉಳ್ಕೊಂಡಿವೆ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ನಾಯಕರು ಹೇಳ್ಕೊಳ್ತಾ ಇದ್ದಾರೆ. ಇದು ನಾವ್ಯಾರು ಹೇಳ್ತಾ ಇಲ್ಲ, ಇಲ್ಲಿ ಖೂಬಾ ಗೆಲ್ತಾರೋ ಇಲ್ಲ ಇಲ್ಲಿ ಸಾಗರ್ ಖಂಡ್ರೆ ಗೆಲ್ತಾರೋ ಗೊತ್ತಿಲ್ಲ. ಆದರೆ ಇವತ್ತು ಇವರಿಬ್ಬರಿಗೂ ವೋಟ್ ಮಾಡಿರ್ತಕ್ಕಂಥ ಮತದಾರರು ಕೂಡ ಫುಲ್ ಪರೇಶಾನ್ ಆಗಿದ್ದಾರೆ. ಯಾರಿಗೂ ಗೊತ್ತಾಗ್ತಾ ಇಲ್ಲ ಯಾರು ಬರ್ಬೋದು. ನಾವು ಬಿಜೆಪಿಗೆ ವೋಟ್ ಹಾಕಿದೀವಲ್ಲ, ಎಷ್ಟು ಪ್ರಮಾಣ ನಾವು ವೋಟ್ ಆಗಿದೆ, ಅರೆ 60% ಆಗಿದ್ರೆ ಏ ನಾವು ಬರಲ್ಲ ರೀ ಅಂತಕ್ಕಂಥ ಮಾತು ಬಿಜೆಪಿ ಕೆಲ ಮುಖಂಡರುಗಳು ಚರ್ಚೆ ಮಾಡ್ತಾ ಇದ್ದಾರೆ. ಅನೇಕ ಜನ ಲೆಕ್ಕಪತ್ರಗಳು ಇಟ್ಟುಕೊಂಡು ಮಾರ್ಕೌಟ್ ಮಾಡ್ಕೊಳ್ತಾ ಇದ್ದಾರೆ. 60% ಆಗಿದೆ ಅಂತಂದ್ರೆ ನಾವು ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸದಲ್ಲಿದ್ದಾರೆ ಸಾಗರ್ ಖಂಡ್ರೆ ಮತ್ತು ಭೀಮಣ್ಣ ಖಂಡ್ರೆ ಅವರ ಸುಪುತ್ರ ಈಶ್ವರ್ ಖಂಡ್ರೆ ಅಂಡ್ ಕಾಂಗ್ರೆಸ್ನ ಎಲ್ಲ ಸಹೋದ್ಯೋಗಿಗಳು. ಯಾಕಂದ್ರೆ ಇಲ್ಲಿ ಮುಸ್ಲಿಂ ಓಟ್ ಅವ್ರಿಗೆ ಬೀಳೋದಿಲ್ಲ, SC vote ಅವ್ರಿಗೆ ಬೀಳೋದಿಲ್ಲ, ಅಲ್ಪಸಂಖ್ಯಾತರ ಓಟ್ಗಳು ಅವ್ರಿಗೆ ಬೀಳೋದಿಲ್ಲ, ಲಿಂಗಾಯತ್ ಓಟಲ್ಲಿ ಡಿವೈಡೇಷನ್ ಆಗ್ತೀವಿ, ಅದರಲ್ಲಿ ಮರಾಠ ಓಟ್ಗಳು ಕಟ್ಟಾಗಿದ್ದಾವೆ, ಲಂಬಾಣಿ ಓಟ್ಗಳಂತೂ ಈ ಸರಿ ಕಡಿಮೆ ಪರ್ಸೆಂಟೇಜ್ ಬಂದಿದೆ. ಹೀಗಾಗಿ ಎಲ್ಲ ಥರದ ಜಾತಿ ಸಮೀಕ್ಷೆಗಳು ಮಾಡಿದ್ರೆ ಭಗವಂತ್ ಖೂಬಾ ಅವರಿಗೆ ಮೈನಸ್ ಆಗ್ತಾ ಇದೆ. ಯಾಕಂದ್ರೆ ಸುಮಾರು 10 ವರ್ಷಗಳ ಕಾಲ ಭಗವಂತ್ ಖೂಬಾ ಕೇಂದ್ರ ಸರ್ಕಾರದಲ್ಲಿ ಮಂತ್ರಿ ಇದ್ದುಕೊಂಡು ಬಂದರೂ ಕೂಡ ಹೇಳಿಕೊಳ್ಳುವಂತಹ ಕೆಲಸ ಯಾವುದೂ ಮಾಡಿಲ್ಲ. ಅವರಿಗೆ ಹೇಳಿಕೊಳ್ಳೋಕೆ ಯಾವುದೂ ಕೆಲಸದ ಬಗ್ಗೆ ಅರ್ಹತೆಯೂ ಇಲ್ಲದಂತಾಗಿದೆ. ಹಾಗಾಗಿ ವಿಚಲಿತರಾಗಿ ಒದ್ದಾಡಿರ್ತಕ್ಕಂಥ ಭಗವಂತ್ ಖೂಬಾ ಸೋತು ಸುಣ್ಣಾಗಲಿಕ್ಕೆ ಹೊರಟಿದ್ದಾರೆ ಅಂತಕ್ಕಂಥ ಮಾತು ಬಿಜೆಪಿ ಪಡಸಾಲೆಯಲ್ಲಿ ಗುಸುಗುಸು ಮಾತು ಪ್ರಾರಂಭವಾಗಿದೆ.
ಒಂದು ರೀತಿಯಿಂದ ಅಹಂಕಾರ ಮತ್ತು ಗರ್ವ ಇದೆಲ್ಲ ಈ ಭಗವಂತ್ ಖೂಬಾಗೆ ಹೇಗೆ ಬಂತೋ ಹಾಗೆ ಹೋಗುತ್ತೆ ಸರ್ ಅಂತಕ್ಕಂಥ ಮಾತು ಕೂಡ ಕೆಲ ಬಿಜೆಪಿ ನಾಯಕರುಗಳು ಹೇಳ್ಕೊಳ್ತಾ ಇದ್ದಾರೆ. ಇನ್ನ ಈ ಸಾಗರ್ ಖಂಡ್ರೆ ಬಗ್ಗೆ ಹೇಳ್ಕೊಳ್ಳೋಕೇನಿಲ್ಲ, ಅದು ಕೇವಲ ಸಣ್ಣ ಪಾರ, 26 ವರ್ಷದ ಹಾಲ್ಗಲ್ಲದ ಪಾರ. ಏನು ಅವನಂತ ಕೆಲಸ ಮಾಡಿಲ್ಲ, ರಾಜಕೀಯಕ್ಕೆ ಧುಮುಕಿಲ್ಲ, ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ಯಾವುದೇ ಇಲ್ಲಿ ಕೂತ್ಕೊಂಡು ಅವ್ರಿಗೊಂದು ಕೆಲಸ ಇವ್ರಿಗೊಂದು ಕೆಲಸ ಅಂತ ಮಾಡಿಲ್ಲ, ಇಲ್ಲಿ ಜಾತಿ ವ್ಯವಸ್ಥೆ ಬಗ್ಗೆ ಮಾತಾಡಿಲ್ಲ. ಈ ಒಂದು ವಿಚಾರನೆ ಇವತ್ತು ಸಾಗರ್ ಖಂಡ್ರೆ ಅವರಿಗೆ ಪ್ಲಸ್ ಆಗ್ತಾ ಇದೆ. ಯಾಕಂದ್ರೆ ಇಲ್ಲಿ ಭಗವಂತ್ ಖೂಬಾ ನುರಿತ ಒಬ್ಬ ಸಂಸದರಾಗಿ 10 ವರ್ಷಗಳ ಕಾಲ ಸಂಸದರಾಗಿ ಉಳ್ಕೊಂಡು 3 ವರ್ಷಗಳ ಕಾಲ ಕೇಂದ್ರದ ಸಚಿವರಾಗಿ ಏನೆಲ್ಲ ಮಾಡಬೇಕಿತ್ತು ಬೀದರ್ ಜಿಲ್ಲೆಗೆ ಅದನ್ನು ಮಾಡೋಕ್ಕಾಗಲಿಲ್ಲ ಎಂಬ ಕಾರಣಕ್ಕಾಗಿ ಇವತ್ತು ಸಣ್ಣನಾಗಿದ್ದಾರೆ ಭಗವಂತ್ ಖೂಬಾ ಅವರು. ಅನೇಕ ಜನ ವಿಚಾರ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇವತ್ತು ಬಿಜೆಪಿಯಲ್ಲಿ ಕೂಡ ಒಂದಿಷ್ಟು ಗುಸುಗುಸು ಮಾತಾಡ್ತಾ ಇದ್ದಾರೆ. ಏನ್ರಿ, ಏನು ಕೆಲಸ ಮಾಡಿದಾರೆ ಹೇಳ್ರಿ, ಯಾರು ತಿರುಗಾಡಿದವ್ರಿಗೆ ಒಂದು ನಯ ಪೈಸೆ ಕೊಟ್ಟಿಲ್ಲ, ಎಲ್ಲ ಮೋದಿ ಹೆಸರು ಹೇಳ್ಕೊಂಡ್ರೆ ಯಾರು ಮಾಡ್ಬೇಕ್ರಿ ಅಂತಕ್ಕಂಥ ಮಾತನ್ನು ಕೂಡ ಬಿಜೆಪಿ ಪಡಸಾಲೆಯಲ್ಲಿ ಗುಸುಗುಸು ಪ್ರಾರಂಭವಾಗಿದೆ. ಅನೇಕ ಜನ ವಿಚಾರ ಮಾಡಿಕೊಂಡು ಇವತ್ತು ಬೆಟ್ಟಾಡ್ಲಿಕ್ಕೆ, ಸರ್ತಿ ಆಡ್ಲಿಕ್ಕೆ ಅಲ್ಲಿ ಅನೇಕ ರೀತಿಗಳಿಂದ ಮುಂದೆ ಬರ್ತಾ ಇದ್ದಾರೆ. ನಂದು 10,000 ಹಚ್ಚ್ರಿ, ಈಶ್ವರ್ ಖಂಡ್ರೆ ಮಗ ಸಾಗರ್ ಖಂಡ್ರೆ ಗೆಲ್ತಾನೆ, ಈ ಸಾರಿ ಭಗವಂತ್ ಖೂಬಾ ಸೋಲ್ತಾರೆ ಅಂತಕ್ಕಂಥ ಬೆಟ್ಟಿಂಗ್ ಕೂಡ ನಡೀತಾ ಇದೆ ಹಳ್ಳಿ ಹಳ್ಳಿಗಳಲ್ಲಿ. ಒಂದು ರೀತಿಯಿಂದ ನಾವು ಆಲೋಚನೆ ಮಾಡಿದರೆ ಸುಮಾರು ದಿನಗಳಿಂದ ಬದಲಾವಣೆ ಅನ್ನೋದು ಬೇಕು, ಅದು ಜಗತ್ತಿನ ನಿಯಮವೂ ಕೂಡ ಹೌದು. ಆದರೆ 10 ವರ್ಷಗಳ ಕಾಲ ಸಮರ್ಪಕಗೊಳ್ಳದಂಥ ಭಗವಂತ್ ಖೂಬಾ ನಿಭಾಯಿಸಲಿಕ್ಕೆ ಬಹಳಷ್ಟು ಎಡವಿದ್ದಾರೆ ಅಂತಕ್ಕಂಥ ಮಾತನ್ನ ಇಡೀ ಕೇಂದ್ರ ಸರ್ಕಾರದ ಯೋಜನೆ ಕೂಡ ಅವ್ರು ತರಕ್ಕಾಗಲಿಲ್ಲ. ತಾನಾಯ್ತು, ತನ್ನ ಕೆಲಸವಾಯಿತು, ಅಥವಾ ನಾನು ಏನೋ ಕೆಲಸ ಬಂದರೂ ಕೂಡ ನಾನು ತಮ್ಮದೇ ಸಿಕ್ಕರಾಯಿತು ಅಂತೇಳಿ ಕೆಲಸ ಕೂತ್ಕೊಂಡಿದೆ. ಭಗವಂತ್ ಖೂಬಾಗೆ ಇದು ಒಂದು ಗಂಡಾಂತರ ಎದುರಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಇಲ್ಲ ಅಂದ್ರೆ ಭಗವಂತ್ ಖೂಬಾ ಅವರು ಮತ್ತೆ ಇಲ್ಲಿ ಹ್ಯಾಟ್ರಿಕ್ ಬಾರಿಸಿ ಅವ್ರು ಮತ್ತೆ ಕೇಂದ್ರದ ಮಂತ್ರಿ ಆಗ್ತಾ ಇದ್ರು. ಇವತ್ತು ಅವ್ರ ಮನಸ್ಸಿಗೆ ಅವರಿಗೇ ಗವಾ ಕೊಡ್ತಾ ಇಲ್ಲ. ಅಂತ ಪರಿಸ್ಥಿತಿಯಲ್ಲಿ ಭಗವಂತ್ ಖೂಬಾ ಅವರು ಮತ್ತೆ ಎಲ್ಲೋ ಒಂದ್ ಕಡೆ ಹೋಗಿ ತ್ಯಾಗ ಕೂತ್ಕೊಂಡಿದ್ದಾರೇನೋ ಅಂತಕ್ಕಂಥ ವಿಚಾರ ಜನ ಮಾತಾಡ್ತಾ ಇದ್ದಾರೆ. ಇವತ್ತಿನ ತನಕ ಕೂಡ ಭಗವಂತ್ ಖೂಬಾ ಅವರು ಯಾರ ಕಣ್ಣಿಗೆ ಕಾಣಿಸ್ತಾ ಇಲ್ಲ. ಎಲ್ಲಿದ್ದಾರೋ, ಹೇಗಿದ್ದಾರೋ, ಎಲೆಕ್ಷನ್ ಹೇಗಾಯ್ತು, ಯಾರ್ಯಾರು ಬೂತಲ್ಲಿ ಏನ್ ಮಾಡಿದ್ರಿ ಅಂತಕ್ಕಂಥ ಪ್ರಶ್ನೆ ಕೂಡ ಭಗವಂತ್ ಖೂಬಾ ಕೇಳ್ತಾ ಇಲ್ಲ ಅಂತಕ್ಕಂಥ ಮಾತು ಬಿಜೆಪಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅನೇಕ ರೀತಿಗಳಿಂದ ನಾವು ಕಾರ್ಯಕರ್ತರು ಅವ್ರ ಮನೆಗೆ ಹೋದ್ರೆ ನಮ್ಮನ್ನ ಸಿಟ್ಟಿಗೆ ಬರ್ತಾ ಇದ್ದಾರೆ, ನಮ್ಮ ಮೇಲೆ ರೇಗಾಡ್ತಾ ಇದ್ದಾರೆ. ನೀವು ಮೋದಿ ಕೆಲಸ ಪರ ಮಾಡಿಲ್ಲ, ನೀವು ಎಲ್ಲ ಒಂದ್ ಕಡೆ ಕಾಂಗ್ರೆಸ್ ಪರ ಕೆಲಸ ಮಾಡಿದ್ದೀರಿ ಅಂತಕ್ಕಂಥ ಮಾತನ್ನ ನೇರವಾಗಿ ಭಗವಂತ್ ಖೂಬಾ ಅವರೇ ಹೇಳ್ತಾ ಇದ್ದಾರೆ ಅಂತ ಮಾತುಗಳನ್ನ ಬಿಜೆಪಿ ಕಾರ್ಯಕರ್ತರು ಕೂಡ ಅಲ್ಲಲ್ಲಿ ಮಾತಾಡ್ತೊಡಗಿದ್ದಾರೆ.
ಇಂಥ ಪರಿಸ್ಥಿತಿಯೊಳಗ ಹೇಗೆ ಇವರು ಮೂಡಲಿಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಆಲೋಚನೆಯನ್ನ ಇಲ್ಲಿ ಮಾಡಲೇಬೇಕಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ ಅನ್ನೋದನ್ನ ಅನೇಕ ರೀತಿಗಳಿಂದ ಚರ್ಚೆ ಮೇಲೆ ಚರ್ಚೆ ಅಲ್ಲಿ ಹಳ್ಳಿ ಕಟ್ಟೆಗಳ ಮೇಲೆ ಕೂತ್ಕೊಂಡು ಜನ ಮಾತಾಡ್ತಾ ಇದ್ದಾರೆ. ನಾವಿದನ್ನು ಯಾರು ಹೇಳೋದ ಅವಶ್ಯಕತೆ ಇಲ್ಲ. ಆದರೂ ಕೂಡ ಏನಾಯ್ತು, ಹೇಗಾಯ್ತು, ಏನೇನು ಮಾಡಬೇಕಿತ್ತು, ಏನು ಮಾಡಿದ್ರು ಅಂತಕ್ಕಂಥ ಆಲೋಚನೆಗಳನ್ನ ಇವತ್ತು ನಿಜವಾಗ್ಲೂ ಹೇಳಬೇಕಾದ್ರೆ ಜನರಿಗೆ ಗೊತ್ತಾಗ್ತಾ ಇದೆ. ಇವತ್ತಿನ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ಸರಿಯಾದ ರೀತಿಯಲ್ಲಿ ಬಸವ ಕಲ್ಯಾಣದಲ್ಲಿ ಕೂಡ ಇವತ್ತು ಬಿಜೆಪಿಗೆ ಮೈನಸ್ ಆಗಿದೆ, ಔರಂದಲ್ಲಿ ಬಿಜೆಪಿಗೆ ಮೈನಸ್ ಆಗಿದೆ, ಸೌತಲ್ಲಿ ಕೂಡ ಬಿಜೆಪಿಗೆ ಮೈನಸ್ ಆಗಿದೆ. ಇನ್ನು ಆಳಂದ ಏನೋ ಒಂದಿಷ್ಟು ಬಿಜೆಪಿಗೆ ಪ್ಲಸ್ ಆಗಿರಬಹುದು, ಚಿಂಚೋಳಿ ಮೈನಸ್ ಆಗಿದೆ. ಹೀಗೆ ಹಲವಾರು ಕಡೆಗಳಿಂದ ನಾವು ಆಲೋಚನೆ ಮಾಡ್ಕೊಂಡು ಬಂದಾಗ ಮೋದಿ ಅವರ ಅಲೆ ಎಲ್ಲೋ ಒಂದು ಕಡೆ ಕುಗ್ತಾ ಇದೆ ಅಂತಕ್ಕಂಥ ಮಾತನ್ನ ಇಲ್ಲಿ ಹೇಳಲೇಬೇಕಾಗಿದೆ. ಯಾಕಂದ್ರೆ ಇಲ್ಲಿ ವಿಚಾರ ಒಂದ್ ಕಡೆ ಆಗಿದ್ರೆ ಇಲ್ಲಿ ಮತದಾನ ಕೇಂದ್ರ ಒಂದ್ ಕಡೆ ಆಗಿತ್ತು. ಭಗವಂತ ಖೂಬಾ ನನ್ನ ಮುಖ ನೋಡಿ ಹಾಕಬೇಡಿ, ಮೋದಿಯವರ ಮುಖ ನೋಡಿ ವೋಟ್ ಹಾಕಿ ಅಂತಕ್ಕಂಥ ಏನು ಹೇಳಿಕೆ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು, ಅವತ್ತೇ ಟರ್ನ್ ಆಯ್ತು ಕಾಂಗ್ರೆಸ್ ಕಡೆ. ಯಾಕಂದ್ರೆ ಭಗವಂತ ಖೂಬಾರಿಗೆ ಹೇಳ್ಕೊಳ್ಳಲಿಕ್ಕೆ ಏನೂ ಇಲ್ಲ, ಅವ್ರ ಕೆಲಸ ಮಾಡಿಲ್ಲ ಅಂತ ಅವರೇ ಬಾಯಿಂದ ಅವರೇ ಹೇಳ್ಕೊಳ್ಳೋಂಥ ರೀತಿಯಲ್ಲಿ ಮೋದಿ ನೋಡಿ ಓಟ್ ಹಾಕ್ರಿ, ಖೂಬಾ ನೋಡಿ ಓಟ್ ಹಾಕ್ಬೇಡ್ರಿ ಅಂತಕ್ಕಂಥ ಮಾತನ್ನ ಯಾವತ್ತು ಸ್ಟಾರ್ಟ್ ಮಾಡಿದ್ರು ಅವತ್ತೇ ಗೊತ್ತಾಯಿತು ಭಗವಂತ ಖೂಬಾ ಸೋಲ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನ ಅಲ್ಲಿನ ಜನಗಳು ಮತ್ತು ಬಿಜೆಪಿ ಕಾರ್ಯಕರ್ತರು ಅವರವರು ಅವರವರೇ ಮಾತಾಡತೊಡಗಿದಂಥ ಸುದ್ದಿ ಹರಿದಾಡ್ತಾ ಇದೆ. ನಾವು ಆಲೋಚನೆ ಮಾಡಬೇಕಾಗಿದೆ ಬಂಧುಗಳೇ, ಸಂಸತ್ ಸ್ಥಾನಕ್ಕೆ ಆಯ್ಕೆ ಮಾಡ್ಕೊಳ್ಳುವಂಥ ವ್ಯಕ್ತಿ ಹೇಗಿರಬೇಕು, ಸಂಸದಾಗಿ ಆಯ್ಕೆ ಆದಮೇಲೆ ಆ ವ್ಯಕ್ತಿ ಏನೇನು ಮಾಡಬೇಕು, ಅವನ ಕನಸುಗಳೇನಾಗಿತ್ತು, ಯಾವ ರೀತಿಯಾಗಿ ಡೆವಲಪ್ಮೆಂಟ್ ಮಾಡಬೇಕು, ಯಾವ ರೀತಿಯಾಗಿ ಇಲ್ಲಿ ಆಲೋಚನೆ ಮಾಡಿ ಇಲ್ಲಿ ಸರ್ಕಾರದ ಫಂಡ್ಸ್ಗಳನ್ನು ತಂದು ಇಲ್ಲಿನ ನಿರುದ್ಯೋಗಗಳನ್ನು ಹೋಗಲಾಡಿಸಬೇಕು, ಇಲ್ಲಿನ ಕಾರ್ಖಾನೆಗಳನ್ನು ತೆಗಿಬೇಕು, ಅನೇಕ ಜನರಿಗೆ ಇಲ್ಲಿ ಕೆಲಸ ಕೊಡಬೇಕು ಹಾಗೂ ಇನ್ನಿತರ ಕೆಲಸಗಳನ್ನು ಕೋಟ್ಯಾಂತರ ಅನುದಾನಗಳನ್ನು ಪಡೆದುಕೊಂಡು ಬಂದು ಬೀದರ್ ಡೆವಲಪ್ಮೆಂಟ್ ಆಗಬೇಕಿತ್ತು. ಆದರೆ ಭಗವಂತ ಖೂಬಾ ಒಬ್ಬ ನಿಷ್ಕಾಳಜಿಯ ಸಂಸದರಾಗಿರೋ ಕಾರಣಕ್ಕಾಗಿ ಅವರು ಇವತ್ತೇನು ಕೆಲಸ ಮಾಡಲಿಕ್ಕಾಗಿಲ್ಲ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಪದೇ ಪದೇ ಅವರ ಸಾಧನೆ ಕೇವಲ ಶೂನ್ಯವಾಗಿದೆ ಅಂತ ಹೇಳ್ತಾ ಇದ್ರಲ್ಲ, ಅದು ನಿಜವಾಗಿದೆ ಅಂತಕ್ಕಂಥ ಮಾತನ್ನ ಇಲ್ಲಿ ನಾವು ಹೇಳಲೇಬೇಕಾಗಿದೆ. ಬಂಧುಗಳೇ, ಎಲ್ಲ ಒಂದು ಕಡೆ ವಿಚಾರ ಮಾಡಿದರೆ, ನಾವು ಆಲೋಚನೆಗಳು ಮಾಡಿದಾಗ ಎಲ್ಲ ಒಂದು ಕಡೆ ಭಗವಂತ ಖೂಬಾ ಅವರು ಕಳೆದ ಏನು ಚುನಾವಣೆಯಲ್ಲಿ 1,15,000 16,000 ಲೀಡ್ ಇತ್ತು. ಅಪ್ಪನಿಗೆ ನಾವು 1,60,000 16,000ದಿಂದ ಸೋಲ್ಸಿದ್ವಿ, ಮಗನಿಗೆ ಕನಿಷ್ಠ ಪಕ್ಷದಿಂದ ಒಂದು 3 ಲಕ್ಷದಿಂದ ಸೋಲಿಸ್ತೀವಿ ಅಂತಕ್ಕಂಥ ಏನು ಅಹಂ ಇತ್ತಲ್ಲ, ಅದು ಯಾಕೋ ಬರ್ತಾ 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 ಕೇವಲ ಸಾಕ್ರಿ, ನಾನು ಗೆದ್ದರೆ ಸಾಕು ಅನ್ನೋ ಮಟ್ಟಕ್ಕೆ ಭಗವಂತ ಖೂಬಾ ಬಂದ್ಬಿಟ್ರು. ಅಷ್ಟೊಂದು ಬೆರಳಿತು ಅವರಿಗೆ.
ಸಾಗರ್ ಅಲೆ ಅಪ್ಪಳಿಸಿದಾಗ ಒಂದೊಂದು ಸಲ ಎಚ್ಚರಿಕೆಯಾಗಿ ಸಾಕು, ನಾವು ಗೆದ್ಕೊಂಡ್ರೆ ಸಾಕು ಅಂತಕ್ಕಂಥ ಆಲೋಚನೆಯಲ್ಲಿ ಬಂದ್ಬಿಟ್ರು. ಅವ್ರು ಏನು ಮಾತಾಡೋಕೆ ಹೋಗೋ ಸ್ಥಿತಿಯಲ್ಲಿ ಇರಲಿಲ್ಲ. ಆದರೆ ಎಲ್ಲಿವರೆಗೆ ಮನುಷ್ಯನಿಗೆ ಅಹಂ ಅನ್ನೋದು ಬರುತ್ತೆಯೋ, ತನ್ನ ಕಾಲ ಮೇಲೆ ತಾನೇ ಕಲ್ಲು ಹಾಕೊಳ್ಳುವಂಥ ಪರಿಸ್ಥಿತಿ ಯಾವತ್ತು ಭಗವಂತ ಖೂಬಾಗೆ ಎದುರಾಯಿತು ಅಂತಂದರೆ ಇವತ್ತು ಅವ್ರು ಮಾಡಿರ್ತಕ್ಕಂಥ ಕಾರ್ಯವೇ ಅವರಿಗೆ ಇವತ್ತು ಮುಳ್ಳಾಗಿದೆ ಅಂತಕ್ಕಂಥ ಮಾತನ್ನು ಹೇಳಲೇಬೇಕಾಗಿದೆ. ಯಾಕಂದರೆ ಸರಿಯಾದ ರೀತಿಯಲ್ಲಿ ಅವರು ವರ್ಕರ್ಗಳನ್ನು ಇಟ್ಕೊಳ್ಳೋಕ್ಕಾಗಲಿಲ್ಲ, ಸರಿಯಾದ ರೀತಿಯಲ್ಲಿ ಅಲ್ಲಿ ಕಾರ್ಯಕರ್ತನ ಅವರನ್ನು ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸರಿಯಾದ ಸಮಯಕ್ಕೆ ಅವರನ್ನು ಯಾವುದೇ ಕಾರಣಕ್ಕೂ ಖರ್ಚು ವೆಚ್ಚಗಳ ಬಗ್ಗೆ ಕೊಡೋಕ್ಕಾಗಲಿಲ್ಲ. ಕೊಟ್ಟಿರ್ಬೋದು ಏನೋ, ಆದರೆ ಅಲ್ಲಿ ಜನ ಹೇಳ್ಕೊಂಡಿರೋಂಥ ಮಾತುಗಳನ್ನು ಆ ವಿಚಾರವನ್ನಾಗಿ ನಾವು ಇಲ್ಲಿ ಮಾತಾಡ್ತಾ ಇದ್ವಿ. ಯಾಕಂದರೆ ಒಂದು ಪಕ್ಷ ಅಂತಂದಮೇಲೆ ಸಾಕಷ್ಟು ಫಂಡ್ ಬರುತ್ತೆ, ಖರ್ಚು ಮಾಡ್ಲಿಕ್ಕಂತೆ ಕೊಡ್ತಾರೆ. ಆದರೆ ಭಗವಂತ ಖೂಬಾ ನಾನೇ ಕೊಡಬೇಕು, ಬಂದಿರೋ ದುಡ್ಡು ಇರಲಿ, ನಾನು ಗೆಲ್ತಾ ಇದೀನೋ ಸೋಲ್ತಾ ಇದೀನೋ ಗೊತ್ತಿಲ್ಲ, ಹಾಕಿದ್ರೆ ಮೋದಿ ಹೆಸರು ಮೇಲೆ ಬರಲಿ, ಸೋತೆ ನಾನು ಸೋತೋಗ್ತೀನಿ, ದುಡ್ಡು ಯಾಕೆ ನಾನು ಖರ್ಚು ಮಾಡಲಿ ಅಂತಕ್ಕಂಥ ಭಾವನೆ ಕೂಡ ಇದ್ದಿರಬೇಕು ಅಂತಕ್ಕಂಥ ಮಾತು ಅಲ್ಲಿ ಬಿಜೆಪಿ ಕಾರ್ಯಕರ್ತರು ಮಾತಾಡ್ತಾ ಇದ್ದಾರೆ. ಕಾಂಗ್ರೆಸ್ ಕಾರ್ಯಕರ್ತರು ಒಂದು ರೀತಿಯಿಂದ ಹುರುಪಿನಿಂದ ಕೆಲಸ ಮಾಡಿ ನಾವು ಎಲ್ಲ ಓಟ್ ಹಾಕಿದ್ವಿ, ಈಶ್ವರ್ ಖಂಡ್ರೆ ಮಗ ಗೆಲ್ತಾರೆ ಅಂತೇಳಿ ಒಂದ್ ಕಡೆ ಅಂತ ಇದ್ರೆ, ಎಲ್ಲ ಓಟ್ ಆದ್ಮೇಲೆ ಬಂದು ಜನ ಮಾತಾಡ್ತಾರಲ್ಲ ಅಲ್ಲಿ ಇಲ್ಲಿ ಹೋಟೆಲ್ ಅಂಗಡಿಗಳಲ್ಲಿ ಕೂತ್ಕೊಂಡು, ಅವಾಗ ಯಾವ್ದ್ರಿ ಸ್ವಾಮಿ ನಿಮ್ಮೂರಲ್ಲಿ ಯಾವ್ದು ಬರುತ್ತೆ ಅಂತ ಹೇಳಿ ಕೇಳಕ್ ಹೋದ್ರೆ, ಸರ್ ಭಾಳ ಭಾಳ ಕನ್ಫ್ಯೂಸ್ ಇದೇವ್ರಿ ನಾವು, ಕಾಂಗ್ರೆಸ್ ಬರ್ತದೋ ಬಿಜೆಪಿ ಬರ್ತದೋ ಗೊತ್ತಿಲ್ಲ, ವೋಟಿಂಗ್ ಅಂತ ಮಾತ್ರ ಎಲ್ಲ ಮಾಡಿದೀವಿ ಅಂತಕ್ಕಂಥ ಮಾತನ್ನ ಸಾರ್ವಜನಿಕ.